ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ನಮಸ್ತೆ.
ನಮಗೊಂದು ರೆಡ್ ಕಲರು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹೌದು.
Datsun redi-GO ಕಾರ್ ಕಳಿಸಿದ್ರಿ.
Datsun redi-GO, ಹೌದು.
ಓಕೆ, ಏನಿತ್ತು ಸರ್ ಮಾಡಲು?
ಸರ್, 2017, 2017 ಇದೆ.
2017 ಮಾಡಲ್ ಐತ್ರಾ?
17 ಮಾಡಲ್.
ಓಕೆ ಸರ್, ತಾವು ಓನರ್ ಎಷ್ಟಿದೆ ಸರ್ ಗಾಡಿಗೆ?
Second owner.
Okay, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ಸರ್, 1 ಲಕ್ಷ ಓಡಿದೆ ಸರ್, ಅದು 1 ಲಕ್ಷ ಚಿಲ್ಲರೆ ಓಡಿದೆ.
1 ಲಕ್ಷ ಚಿಲ್ಲರೆ ಹೊಡೈತ್ರಿ?
ಹ್ಞೂ.
ಓಕೆ ಸರ್, ಇದು ಶೋರೂಮ್ ರೆಕಾರ್ಡೆಡ್ ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ ಸರ್?
ಹೌದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟ ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ಅಷ್ಟನ್ನು ಒಂದು 80% 85% ಇದ್ದಾವೆ ಸರ್.
85% ತನಕ ಐತ್ರಿ?
ಹಾಂ, ಇದ್ದಾವೆ. ಸ್ಟೆಪ್ನಿ ಫುಲ್ ಚೆನ್ನಾಗಿದೆ, ಸ್ಟೆಪ್ನಿ 100% ಇದೆ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ?
ಚೆನ್ನಾಗಿದೆ ಚೆನ್ನಾಗಿದೆ, ಯಾವುದೋ ಟಚ್ ಏನು ತೊಂದರೆ ಇಲ್ಲ.
ಓಕೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ.
ಓಕೆ ಸರ್, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನೇ ಇರ್ಬೋದು, ಹೌದಾ?
ಹಾಂ, ಸೀಲ್ಡ್ ಇಂಜಿನ್. ಟಚಪ್ ಒಂದು ಸ್ವಲ್ಪ ಬಂಪರ್ ಗಿಂಪರ್ ಸ್ವಲ್ಪ ಟಚಪ್ ಆಗಿದೆ ಅಷ್ಟೇ, ಏನು ರಿಪೇಂಟ್ ಆಗಿಲ್ಲ, ಟಚಪ್ಗಳಾಗಿದೆ.
ಹಾಂ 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 ಟಚಪ್ ಆಗೈತ್ರಾ?
ಸಣ್ಣ ಪುಟ್ಟ. ಹ್ಞೂ.
ಓಕೆ ಸರ್, ಇವಾಗ ಗಾಡಿ ಮಾತ್ರ ಶೋರೂಮ್ ಶೋರೂಮ್ ರೆಕಾರ್ಡೆಡ್ ಐತಲ್ಲ ರೀ, ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಬಂಪರ್ ಮಾತ್ರ. ಹಾಂ ಹಾಂ ಇದೆ ಸರ್, ಶೋರೂಮಲ್ಲೂ ಮಾಡ್ತೀವಿ ಇತ್ತು, ಹೊರಗಡೆ ಎರಡು ಸೈಡು ಮಾಡಿಸ್ಬಿಟ್ಟಿದ್ದೀವಿ ಸರ್.
ಓಕೆ, ಎರಡು ಕಡೆ ಮಾಡಿಸಿದ್ದೀರಾ?
ನಾನು ಒಂದು ಸಲ ಶೋರೂಮಲ್ಲಿ ಮಾಡಿಸಿದ್ದೀನಿ.
ಹ್ಞೂ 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 ಓಕೆ.
ಇದ್ದಂತೆ ಅನುಕೂಲ ಇದ್ದಂಗೆ ಮಾಡಿಸಿದ್ದೀವಿ ಸರ್.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಆ ಥರ ಏನಿಲ್ವಾ?
ಇಲ್ಲ, ಆ ಥರದ್ದೇನಿಲ್ಲ. ಆ ಥರದ್ದೇನಿಲ್ಲ. ಸಿಗ್ನಲ್ ಜಂಪು ಅವು ಇವು ಆ ಥರ ಏನು ಕೇಸಸ್ ಏನಿಲ್ಲ ಗಾಡಿ.
ಏನಿಲ್ಲ ರೀ?
ಏನಿಲ್ಲ.
ಫುಲ್ ಕ್ಲೀನಾಗಿ ಕ್ಲಿಯರ್ ಐತ್ರಿ ಗಾಡಿ?
ಹಾಂ, ಕ್ಲೀನಾಗಿ ಕ್ಲಿಯರ್ ಇದೆ. ಈಗ RC change ಆಗ್ಬೋದು. ಎಲ್ಲ ಲೋನ್ ಇತ್ತು, ಲೋನೆಲ್ಲ ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕೊಡ್ತೀವಿ. NOC HB ಗಿಚ್ ಬಿ ಎಲ್ಲ ಕ್ಯಾನ್ಸಲ್ ಆಗಿದೆ, ಡೈರೆಕ್ಟ್ ಟ್ರಾನ್ಸ್ಫರ್ ರೆಡಿ ಇದೆ ಗಾಡಿ.
ಓಕೆ ಸರ್, mileage ಏನು ಬರ್ತೈತೆ ರೀ?
ಸರ್, ಮೈಲೇಜ್ ಬರುತ್ತೆ ಸರ್, ಅದು ಡೀಸೆಲ್ ಗಾಡಿ ರೇಂಜ್ ಬರೋದು 23, 24 ಮೈಲೇಜ್ ಬರುತ್ತೆ.
ಹೌದ್ರಾ?
ಹೌದು.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ?
ಟಚ್ ಸ್ಕ್ರೀನ್ ಇದೆ.
ಓಕೆ.
ಪವರ್ ವಿಂಡೋ ಇದೆ ನಾಲ್ಕು.
ಓಕೆ.
ರೇರ್ ಕ್ಯಾಮ್ರಾ ಇದೆ, ರಿವರ್ಸ್ ಕ್ಯಾಮ್ರಾ.
ಓಕೆ.
ಸೆನ್ಸರ್ ಇದೆ.
ಹಾಂ ರೀ.
ಲೊಕೇಶನ್ ಇದಾಗುತ್ತಲ್ಲ, ಅದಿದೆ.
ಓಕೆ, ಗಾಡಿಗೆ ಮಾಮೂಲಿಯಾಗಿ power steering, power window, AC work, music system, central lock ಎಲ್ಲ ಫೀಚರ್ಸ್ ಐತ್ರಿ?
ಹಾಂ, ಅದೆಲ್ಲ ಇದೆ ಸರ್. ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋದು ಸರ್ ಅದು.
ಹಾಂ,
ಇರಲಿಲ್ಲ, ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋದು.
ನೀವು ಹಾಕ್ಸಿದ್ದಾರೆ ಎಕ್ಸ್ಟ್ರಾ ಪೀರಿಯಡು?
ಹೌದು, ಎಕ್ಸ್ಟ್ರಾ ಫಿಟ್ಟಿಂಗ್ ಅದು.
ಓಕೆ. ಹಾಂ ಸರ್, ಇವಾಗ ಫುಲ್ ಕ್ಯಾಶಲ್ಲಿದೆ ಅಂದ್ರಲ್ಲ?
ಹ್ಞೂ ಹ್ಞೂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್ ಇವಾಗ FC, insurance ಎರಡು ಕೂಡ?
ಸರ್, 17 ಆಗಿರೋದ್ರಿಂದ ಇನ್ನೂ ಇದೆ ಸರ್, ಇದು ಇನ್ನೂ ತುಂಬ ಇದೆ.
ಓಕೆ, 17 ಆಗಿರೋದ್ರಿಂದ FC ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸು?
ಹ್ಞೂ, ಇನ್ಸೂರೆನ್ಸ್ ಇನ್ನೂ ಒಂದು ವರ್ಷ ಇದೆ.
ಹೌದ್ರಾ?
ಹ್ಞೂ, ಅದು ಹೊಸದೇ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ರೇಟ್ ಏನು ಕೋಟ್ ಮಾಡ್ತಿದ್ದೀರಾ?
ಸರ್, ಒಂದು 2.20 ಹೇಳ್ತೀವಿ.
2,20,000.
ಹಾಂ, ಇನ್ನೊಂದು 5-10 ಸಾವಿರ ನೆಗೋಷಿಯಬಲ್.
ಓಕೆ, ಮಾಡಲು 2017 ಮಾಡಲು, ನೀವು ಸೆಕೆಂಡು ಗಾಡಿ ತೊಗೊಳೋರು ತರ್ಡ್ ಅಂತೂ ಆಗೇ ಆಗ್ತಾರೆ. ಇವಾಗ 2,20,000 ಹೇಳ್ತಾ ಇದ್ದಾರೆ, ನಮ್ಮ ಕಡೆಯಿಂದ ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೌದಾ?
ಹೌದು ಸರ್, ಒಂದು 15 ನಿಮ್ಮ ಕಡೆಯಿಂದ ಬಂದರೆ ಕರೆಕ್ಟ್ ಇನ್ನೂ ಒಂದು 15,000 ಬಿಟ್ಕೊಡ್ತೀವಿ.
ಅಂದರೆ ಇನ್ನೂ 15,000 ರೂಪಾಯಿ ಬಿಟ್ಟು ಕೊಡ್ತೀರಾ?
ಹೌದು.
ಅಂದರೆ 2,05,000ಕ್ಕೆಲ್ಲ ಕೊಡ್ತೀರಾ?
ಹೌದು.
ಓಕೆ ಸರ್, ಅದು ಫೈನಲ್ ರೇಟ್ ಏನು ಸರ್? ಇನ್ನೂ ಬಂದರೆ ಇನ್ನೂ 4-5 ಸಾವಿರ ಹೆಚ್ಚು ಕಡಿಮೆ ಆಗುವಂಥದ್ದು?
ಹತ್ತಿರ ಬಂದರೆ ಸ್ವಲ್ಪ ಏನಾದ್ರು ರೌಂಡ್ ಫಿಗರ್ ಮಾಡಿಕೊಡೋಣ ಸರ್.
ರೌಂಡ್ ಫಿಗರ್ 2 ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಹೌದು, ನಿಮ್ಮ ಕಡೆ ಬಂದರೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ಸರ್, ಇದು ದೇವರಾಯನ ದುರ್ಗ.
ಓಕೆ.
ತುಮಕೂರಿಂದ ಒಂದು 10-12 ಕಿಲೋಮೀಟ್ರ್ ಆಗುತ್ತೆ.
ಓಕೆ, ತುಮಕೂರು ಬಂದುಬಿಟ್ಟು ಕಾಲ್ ಮಾಡಿದ್ರೆ ಸಿಗ್ತೀರಾ?
ಓಕೆ, ಲೊಕೇಶನ್ ಶೇರ್ ಮಾಡ್ತೀನಿ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ ರೀ?
ಸರಿ, ಇದೇ ನಂಬರು, ಇನ್ನೊಂದು ನಂಬರ್, ಎರಡು ನಂಬರು ಹಾಕಿರಿ. ವಾಟ್ಸಪ್ ಮಾಡಿದ್ನಲ್ಲ, ಆ ನಂಬರ್, ಎರಡು ನಂಬರು ಹಾಕಿ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್.
ಆಯ್ತು ಸರ್, ಹೆಚ್ಚು ಕಮ್ಮಿ.
Okay, thank you sir.
Thank you, thank you.